ಕುಶಾಲನಗರ ಪುರಸಭಾ ವ್ಯಾಪ್ತಿಯ ಬೈಚನಹಳ್ಳಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆಯಿಂದ 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ನೂತನವಾಗಿ ನಿರ್ಮಿಸಲು ಉದ್ದೇಶಿಸಿರುವ ಕುಶಾಲನಗರ ತಾಲೂಕು ಮಟ್ಟದ ಡಾ.ಬಿ.ಆರ್. ಅಂಬೇಡ್ಕರ್ ಭವನ ನಿರ್ಮಾಣಕ್ಕೆ ಶಾಸಕ ಡಾ.ಮಂತರ್ ಗೌಡ ಭೂಮಿ ಪೂಜೆ ನೆರವೇರಿಸಿದರು.
ವೆರಿ ಗುಡ್, ಒಳ್ಳೆದಾಗ್ಲಿ. ಮ್ಯಾಚ್ ಮಾಡುವ ಹಾಕಿ ಮುರೇಟು ಒಂದು.
ನಂತರ ಮಾತನಾಡಿದ ಅವರು, ಡಾ.ಬಿ.ಆರ್. ಅಂಬೇಡ್ಕರ್ ಅವರನ್ನ ಸದಾ ಸ್ಮರಿಸುವ ಕಾರ್ಯ ಆಗಬೇಕಿದೆ. ಅವರ ಧ್ಯೇಯ ಉದ್ದೇಶ ಈಡೇರಿಕೆಗೆ ಎಲ್ಲರೂ ಒಗ್ಗೂಡಿ ಕಾರ್ಯನಿರ್ವಹಿಸುವಂತಾಗಬೇಕಿದೆ. 50 ಸೆಂಟ್ ಜಾಗದಲ್ಲಿ ನಿರ್ಮಾಣವಾಗುವ ನೂತನ ಭವನ ಆಕರ್ಷಣೀಯವಾಗಿಸುವ ನಿಟ್ಟಿನಲ್ಲಿ ಹೆಚ್ಚುವರಿ ಅನುದಾನ ಒದಗಿಸಲಾಗುವುದೆಂದರು.
ವರ್ಷಕ್ಕೆ ಒಂದ್ಸಲಿ ಅವ್ರನ್ನ ನೆನ್ಸ್ಕೋತೀವಿ. ಇನ್ನೂ 364 ದಿವಸ ಅವ್ರು ಯಾರು ಅಂತಾನೆ ನಾವು ಪ್ರಶ್ನೆ ಮಾಡ್ಬೇಕಾಗತ್ತೆ. ನಿರಂತರವಾಗಿ ಅವ್ರನ್ನ ಕೆಲವು ಟೈಮಲ್ಲಿ ನೋಡಿದ್ರೇನೆ ಅವರ ಏನಕ್ಕೆ ಹೋರಾಟ ಮಾಡಿದ್ರು, ಯಾವ ರೀತಿಲಿ ಹೋರಾಟ ಮಾಡಿದ್ರು, ಏನಕ್ಕೆ ತ್ಯಾಗ ಮಾಡಿದ್ರು, ಯಾವ ಕಾರಣಕ್ಕೆ ಆ ರೀತಿಲಿ ನಿಷ್ಠುರನೂ ಆದ್ರು ಅಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ಅವ್ರನ್ನ ಗುರುತು ಮಾಡ್ಲಿಕ್ಕೆ ಎಷ್ಟೋ ಕಡೆಯಲ್ಲಿ ಪುತ್ಲಿಗಳು ಮಾಡ್ತಾರೆ. ಮಾತ್ರ ಸರ್ಕಾರದಿಂದ ಒಂದು ಒಂದು ಒಳ್ಳೆ ಕೆಲಸ ಏನ್ ಮಾಡಿದ್ರು ಅಂತಂತಂದ್ರೆ, ಒಂದು ಭವನ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ, ಬೆಂಗಳೂರಲ್ಲೂ ಅದ್ಭುತವಾಗಿ ಒಂದು ಭವನ ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ನಾವಿರ್ತೀವೋ ಇಲ್ವೋ ಅವ್ರ ಹೆಸರು ನಿರಂತರವಾಗಿ ನಮ್ಮ ಧ್ವನಿಲಿ, ನಮ್ಮ ಉಸಿರಲ್ಲಿ ಉಳಿಬೇಕು ಅಂತ ಮಾಡ್ಬೇಕು ಅಂತ ಎಲ್ಲಾ ಸರ್ಕಾರದವರು, ಎಲ್ಲಾ ರಾಜಕಾರಣಿ, ಎಲ್ಲ ಪಾರ್ಟಿಯವರು ಒಂದು ರೀತಿಲಿ ಅವರಿಗೆ ಒಂದು ಗೌರವಂತ ಕೆಲಸ ಕೊಡೋಂಥ ಕೆಲಸ ನಾವು ಮಾಡ್ಬೇಕು. ಶಶಿ ಅವರನ್ನ ಹೇಳಿದಂತ ಸಂದರ್ಭದಲ್ಲಿ 2019ನೇ ಇಸ್ವಿ ನಮ್ಮ ಕುಶಾಲನಗರ ಸ್ನೇಹಿತರುಗಳೆಲ್ಲರೂ ರೀತಿಲಿ ಒಂದು ಹೋರಾಟ ಮಾಡಿ ತಾಲೂಕಿನ ಹೆಂಗೆ ಘೋಷಣೆ ಮಾಡೋಂಥ ಸಂದರ್ಭದಲ್ಲಿ ಹಲವಾರು ಯೋಜನೆಗಳು ನಮ್ಮ ಹಕ್ಕಿತ್ತು. ಯಾಕಾಗ್ಲಿಲ್ಲ, ಏನಕ್ಕಾಗ್ಲಿಲ್ಲ ಅಂತ ನಮ್ಗೆ ಇಲ್ಲಿ ಚರ್ಚೆ ಬೇಡ. ನಮ್ಗೆ ಅವಕಾಶ ಸಿಕ್ತು, ನಾವು ಮಾಡೋದಂತೂ ನಮ್ಮ ಜವಾಬ್ದಾರಿ. ನನಗೆ ಗೊತ್ತಿರೋಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಲ್ಲಿ ಒಂದು ಅಂಬೇಡ್ಕರ್ ಅಂದ್ರೆ ಭವನ ಮಾಡೋಂಥದ್ದು ಅದು ಎಷ್ಟು ಗೌರವ ಅಂತಂದ್ರೆ ಆ ರೀತಿಲೇ ನಾವು ನಡ್ಕೊಂಡು ಹೋಗ್ಬೇಕು ಅಂತ ನನ್ನ ಅಭಿಪ್ರಾಯ. ಇಲ್ಲಿ ಏನಾಗಿದೆ ಅಂತಂದ್ರೆ ನನಗೆ ಒಂದ್ ರೀತಿ ನಾನು ಅವತ್ತು ನಮ್ಮ ಒಂದು ಮೊನ್ನೆ ಒಂದು ಕಳೆದ ಮಂಗಳವಾರ ಪಾಪ ಎಲ್ಲ ಸಮಾಜದ ಹಿರಿಯವ್ರೆಲ್ಲರೂ ಸೇರಿಸ್ಕೊಂಡು ಒಂದು ಸಣ್ಣದಾಗಿ ಒಂದು ಮೀಟಿಂಗ್ ಮಾಡೋಂಥ ಸಂದರ್ಭದಲ್ಲಿ ನಾನೇ ಒಂದು ಪಟ್ಟಿ ಕೇಳಿದೆ, ನೀವು ಬರೋಕ್ಕಿಂತ ಮುಂಚೆ ಎಲ್ಲರೂ ದಲಿತ ಸಂಘಟನೆಗಳು 20ರಿಂದ 25 ಸಂಘಟನೆಗಳು ಅಲ್ಲ, ನೀವು ಹೇಳ್ದಂಗೆ ಇನ್ನೂ 100 ಸಂಘಟನೆ ಆಗ್ಲಿ, ಮಾತ್ರ ಗುರಿ ಒಂದೇ ಅಲ್ವಾ?
ಅದೆಲ್ಲರೂ ಯಾಕೆ ಒಂದಾಗಕ್ಕಾಗಲ್ಲ ಅಂತ ನನ್ನ ಪ್ರಶ್ನೆ. ನಾನು ಅದೇ ಅಂದೆ, ನಾವು ರಾಜಕಾರಣಿಗಳು ನಮ್ಮ ಅನುಕೂಲಕ್ಕೆ ನಾವು ಡಿವೈಡ್ ಮಾಡ್ತಾ ಇರ್ತೀವಿ, ಮಾತ್ರ ಅದು ಆಗ್ಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಒಂದೇ, ಅವ್ರು ಹೋರಾಟ ಮಾಡೋದು ಅವ್ರಿಗೋಸ್ಕರ, ನಾವೆಲ್ಲರೂ ಒಂದಾದ್ರೆ ಶಕ್ತಿ ಇನ್ನೂ ಜಾಸ್ತಿ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಅದಕ್ಕೋಸ್ಕರ ಸಂಘಟನೆಗಳು ಏನಾದ್ರೂ ಆಗಿರ್ಲಿ, ಮಾತ್ರ ಒಂದು ವೇದಿಕೆ ಸಿಕ್ಕಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರ್ಗೆ ಗೌರವ ತರಂತ ಏನಾದ್ರೆ ಆದ್ರೆ, ಇಲ್ಲಾಂದ್ರೆ ಅವರ ಯಥವಚನೆಗಳು, ಅವ್ರು ಹೇಳಂತ ಕೆಲಸಗಳು ಆಯ್ತಲ್ಲ ಅಂತ ಸಂದರ್ಭದಲ್ಲಿ ನಾವೆಲ್ಲರೂ ಒಂದಾಗ್ಬೇಕು. ಅದಕ್ಕೋಸ್ಕರ ನಾವೇ ಡಿವೈಡ್ ಮಾಡ್ಕೊಂಡಂತ ಸಂದರ್ಭದಲ್ಲಿ ಅವರ ಗುರಿಗಳು ಡೈಲ್ಯೂಟ್ ಆಗುತ್ತೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ. ಖುಷಿ ಏನಂತಂದ್ರೆ, ತಾಲೂಕ್ ಹೆಡ್ ಕ್ವಾರ್ಟರ್ಸ್ ಅಲ್ಲಿ 50 ಸೆಂಟು ಏನು ಅವತ್ತಿನ ಕಾಲದಲ್ಲಿ ನಿಗದಿ ಆಗಂತ ಸಂದರ್ಭದಲ್ಲಿ ನೀವು ಹೇಳ್ದಂಗೆ ಪಾರ್ಕಿಂಗು ನಮ್ಮ ಮನೇಲೆ ಒಬ್ಬೊಬ್ರಿಗೆ ಒಂದ್ ಗಾಡಿ ಇದೆ, ಒಂದ್ ಎಕ್ಸ್ಟ್ರಾ ಗಾಡಿನೂ ಇದೆ, ಎಲ್ಲಾರ್ಗೂ ಹಂಗೆ ಇದೆ. ಇಲ್ಲಿ ನಮ್ಗೆ ಕುಶಾಲನಗರ ಟೌನ್ ಅಲ್ಲಿ ನೋಡೋಂತ ಸಂದರ್ಭದಲ್ಲಿ ಎಲ್ಲಾರು ರೋಡಲ್ಲೇ ನಿಂತ್ಕೊಂಡಿರೋದು, ಇಲ್ಲಂತಲ್ಲ, ಇಡೀ ಪ್ರಪಂಚದಲ್ಲಿ ಇಲ್ಲಿ ಬೆಂಗಳೂರಲ್ಲಂತೂ ಹಂಗೆ ಆಗಿದೆ. ಅದಕ್ಕೋಸ್ಕರ ಈ ಬೌಂಡ್ರಿ ಫಿಕ್ಸ್ ಮಾಡೋಂಥ ಸಂದರ್ಭದಲ್ಲಿ ಆದಷ್ಟು ಭವನಕ್ಕೇನೆ ಒಂದ್ 50 ಸೆಂಟ್ ಬೌಂಡ್ರಿ ಫಿಕ್ಸ್ ಮಾಡಿ ಒಂದ್ ರೀತಿಲಿ ಪಾರ್ಕಿಂಗು ಅನುಕೂಲ ಮಾಡ್ಕೊಟ್ಟು, ಯಾಕಂದ್ರೆ ಒಂದ್ ಕಾರ್ಯಕ್ರಮ ನಡಿಬೇಕು ಅಂತಂದ್ರೆ ಒಂದು 500-1000 ಜನ ಸೇರ್ತಾರೆ.
ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಮಾತನಾಡಿ, ತಾಲೂಕು ಕೇಂದ್ರಕ್ಕೆ ಬೇಕಾಗಿರುವ ಅಗತ್ಯ ಕಾಮಗಾರಿಗಳನ್ನು ಮಂಜೂರು ಮಾಡಿಸುವಲ್ಲಿ ಶಾಸಕರ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ ಎಂದರು.
ಸುಸಜ್ಜಿತವಾದ ಮತ್ತು ಎಲ್ಲ ರೀತಿಯ ಸೌಲಭ್ಯ ಒಳಗೊಂಡಂಥ ಕಟ್ಟಡ ನಿರ್ಮಾಣ ಮಾಡಲಿಕ್ಕೆ ಆಗೋದಿಲ್ಲ. ಇನ್ನು 25 ಸೆಂಟ್ ಜಾಗ ಏನು ಪರಿಶಿಷ್ಟ ಜಾತಿಯ ಉಪಯೋಗಕ್ಕೆ ಅಂತ ಹೇಳಿದೆ, ಆ ಜಾಗವನ್ನು ಒಳಗೊಂಡಾಗೆ ವಿಸ್ತೀರ್ಣವಾಗಿ ಒಂದು ಸಮುದಾಯ ಭವನ ಅಂತ ಹೇಳಿದ್ರೆ ಕನಿಷ್ಠ ಒಂದು 50 ವಾಹನಗಳು ಬರ್ತದೆ. ಇವತ್ತು ವಾಹನಗಳಿಲ್ದವ್ರ ಮನೆಗಳು ಯಾವ್ದಿದೆ ಇವತ್ತು? ಹಾಗಾಗಿ ವಾಹನಗಳು ಬರ್ತದೆ. ವಾಹನಗಳ ಪಾರ್ಕಿಂಗ್ನ ಗಮನದಲ್ಲಿ ಇಟ್ಕೊಂಡು ಏನಾದ್ರು ಮುಖ್ಯ ಸಭೆಗಳಾಗ್ತದೆ, ಸಮುದಾಯದ ಚಟುವಟಿಕೆಗಳು, ಸಮುದಾಯಗಳ ಅಥವಾ ಇತರ ಜನಾಂಗದ ಚಟುವಟಿಕೆಗಳು ಇದೆಲ್ಲವೂ ಕೂಡ ಆಗ್ತದೆ. ಹಾಗಾಗಿ ಇಲ್ಲಿ 50 ಸೆಂಟನ್ನು ಪೂರ್ಣ ಪ್ರಮಾಣದಲ್ಲಿ ಬಳಕೆ ಮಾಡಿಕೊಂಡೇ ನಾವು ವಾಹನ ಸೌಲಭ್ಯಕ್ಕೆ ಒಳಪಡಿಸ್ಕೊಂಡೇ ಇದನ್ನು ಮಾಡೋದು ಉತ್ತಮ ಇದು. ಸೊ ಆ ನಿಟ್ಟಲ್ಲಿ ಒಂದು ಆಲೋಚನೆ ಮಾಡಬೇಕು. ಇದು ತಾಲೂಕು ಅಂಬೇಡ್ಕರ್ ಭವನ ತಾಲೂಕು 2019ರಲ್ಲಾಯಿತು. 2019ರಲ್ಲಾದಾಗ ನಮಗೊಂದು ಅಂಬೇಡ್ಕರ್ ಭವನ ಹೋಬಳಿ ಕೇಂದ್ರ ಸಿಗಬೇಕಾದ್ರೆ ಅಲ್ಲಿ ಸಿಕ್ಕಿದೆ ಅಲ್ಲಿ. ಆದರೆ ತಾಲೂಕು ಅಂಬೇಡ್ಕರ್ ಭವನವನ್ನು 2019ರಲ್ಲಿ ನಮ್ಮ ತಾಲೂಕು ಅಧಿಕೃತವಾಗಿ ಆಯ್ಕೆ ಆಯಿತು, ಅಧಿಕೃತವಾಗಿ ಮಾನ್ಯತೆ ಸಿಕ್ತು. 19ರಿಂದ 23ರವರೆಗೆ 4 ವರ್ಷಗಳ ಅವಧಿ ಇತ್ತು. ತಾಲೂಕು ಕೇಂದ್ರಕ್ಕೆ ಸಿಗಬೇಕಾದಂಥ ಅನೇಕ ಸೌಲಭ್ಯಗಳನ್ನು ಪಡಿಬೋದಿತ್ತು. ನಮ್ಮವರೇ ಉಸ್ತುವಾರಿ ಸಚಿವರು ಕೂಡ ಆಗಿದ್ರು, ಮಂತ್ರಿಗಳು ಕೂಡ ಆಗಿದ್ರು, ಅದಾಗಲಿಲ್ಲ. ಮೊನ್ನೆ ಕೂಡ ತಾಲೂಕು ಕೇಂದ್ರಕ್ಕೆ ಸಿಗಬೇಕಾದಂಥ ಅನೇಕ ಸೌಲಭ್ಯಗಳನ್ನು ಈಗ ಮಂತ್ರಿಗೌಡರು ನಮ್ಗೆ ಒದಗಿಸ್ಕೊಡ್ತಾ ಇದ್ದಾರೆ. ಆಗಲೇ ಇದು ಎರಡನೇದು ಮೂರನೇದು ಕಾರ್ಯಕ್ರಮ ತಾಲೂಕು ಕೇಂದ್ರಗಳಿಗೆ ಆಗ ಲಭ್ಯ ಇರುವಂಥ ಇದನ್ನು ಇಷ್ಟು ಕ್ಷಿಪ್ರವಾಗಿ ತಾಲೂಕು ಅಂಬೇಡ್ಕರ್ ಭವನ, ಇದು ಕುಶಾಲನಗರ ತಾಲೂಕು ಅಂಬೇಡ್ಕರ್ ಭವನ ಇದು ಇಲ್ಲಿ ನಿರ್ಮಾಣ ಆಗ್ತಾ ಇದೆ. ತಾಲೂಕಿನ ವ್ಯಾಪ್ತಿಯ ಎಲ್ಲ ಚಟುವಟಿಕೆಗಳಿಗೆ ಒಂದಷ್ಟು ವೈವಾಹಿಕ ಚಟುವಟಿಕೆಗಳಿರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಕ್ರೀಡಾ ಚಟುವಟಿಕೆಗಳಿರ್ಬೋದು, ಅಥವಾ ಒಂದು ಚಳುವಳಿಗಳು, ಹೋರಾಟಗಳ ರೂಪುರೇಷೆಗಳಿರ್ಬೋದು, ಎಲ್ಲ ರೀತಿಯ ಸೃಜನಶೀಲ ಚಟುವಟಿಕೆಗಳಿಗೆ ಇದು ಬಳಕೆ ಆಗಬೇಕಿದು. ನಂತರ ಇತರ ಜನಾಂಗದವರು ಕೂಡ ಬಳಸ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದರೊಂದು ಬಾಡಿಗೆ ನಿಗದಿ ಮಾಡಿ ಇದರ ಅಭಿವೃದ್ಧಿಗೆ ಅಥವಾ ಇದರ ನಿರ್ವಹಣೆಗೆ ಅಗತ್ಯ ಇರ್ತದೆ, ಅದನ್ನೆಲ್ಲವನ್ನು ಕೂಡ ಮಾಡಬೇಕಾಗ್ತದೆ. ಕಾಲಕ್ರಮೇಣ ಅದೇಗೆ ಮಾಡಬೇಕು ಅಂತ ಮಾನ್ಯ ಶಾಸಕರು ಸೂಚನೆಯನ್ನು, ಮಾರ್ಗದರ್ಶನ ಮಾಡ್ತಾರೆ. ಅದನ್ನು ನಿರ್ಮಾಣ ಆದಮೇಲೆ ಸಮಿತಿಗಳನ್ನ ಮಾಡ್ಕೊಳ್ಬೇಕು. ಈಗಲೇ ಮಾಡಿಕೊಂಡು ಅಲ್ಲಿ ಸಣ್ಣ ಪುಟ್ಟ ಆಗೋದು, ವ್ಯತ್ಯಾಸ ಆಗೋದು ಸರಿ ಅಲ್ಲ ಅದು ನನ್ನ ದೃಷ್ಟಿಯಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ಇವತ್ತು ಒಂದು ತಾಲೂಕು ಆದಮೇಲೆ ತಾಲೂಕು ಸಮುದಾಯಕ್ಕೆ ತಾಲೂಕು ಕೇಂದ್ರಕ್ಕೆ ಲಭ್ಯ ಆಗಬೇಕಾದಂಥ ಅನುದಾನವನ್ನು ಆಯ್ಕೆಯಾದಂಥ 2 ವರ್ಷದಲ್ಲಿ ಕ್ಷಿಪ್ರವಾಗಿ ತಂದಿರೋದು ಒಂದು ಹೆಗ್ಗಳಿಕೆ. ಅದು ನಿಜವಾಗಿ ಹೆಗ್ಗಳಿಕೆ. ಆ ಕಾರಣಕ್ಕಾಗಿ ನಾನು ಶಾಸಕರಿಗೆ ಅಭಿನಂದನೆ ಹೇಳಲಿಕ್ಕೆ ಬಯಸ್ತೇನೆ. ಕೇವಲ ಶಾಸಕರಾಗಿ, ಮಂತ್ರಿಯಾಗಿಯೂ ಅಲ್ಲ. ಸೊ ನಮಗೆ ಇದನ್ನು ತಂದುಕೊಂಡಿದ್ದಾರೆ ಸರ್. ತಾಲೂಕು ಕೇಂದ್ರಕ್ಕೆ ಮತ್ತೆ ದೇವರಾಜ ಅರಸು ಅಡಿಯಲ್ಲಿ ಹಿಂದುಳಿದ ವರ್ಗದ ಇದರಲ್ಲಿ ಕೂಡ ಅದಕ್ಕೂ ಕೂಡ ಒಂದು ಭವನ ಇದೆ. ತಾಲೂಕು ಕೇಂದ್ರಕ್ಕೆ ಒಂದು ಭವನ ಇದೆ, ಅದು ಕೂಡ ನಮ್ಗೆ ಲಭ್ಯ ಆಗಬೇಕು. ನಿಮ್ಗೆ ಗಮನಕ್ಕೆ ತರ್ತಿದ್ವಿ, ಬಹುಶಃ ಇದು ನಮ್ಗೆ ಯಾರು ಗಮನಕ್ಕೆ ತರ್ತೀವಿ, ನೀವು ತಂದಿದ್ದೀರಿ, ನಿಮ್ಗೆ ಅಭಿನಂದನೆ ಹೇಳ್ತಾ. BCM ಇಲಾಖೆಯಲ್ಲಿ ಸ್ವಾಮಿ ಇಲ್ಲೇ ಇರಬೇಕು, ಅದಕ್ಕೂ ಕೂಡ ತಾಲೂಕು ಕೇಂದ್ರಕ್ಕೆ ಇದೆ. ಅದಕ್ಕೊಂದು ಅರ್ಧ ಎಕರೆ ಜಾಗವನ್ನ ಅದು ಇಲ್ಲಿ ಬೇಡ, ಇಲ್ಲಿ ಒಂದೇ ಕಡೆ.
ಪುರಸಭೆ ಅಧ್ಯಕ್ಷೆ ಜಯಲಕ್ಷ್ಮೀ ಚಂದ್ರ, ಸದಸ್ಯ ಜಯವರ್ಧನ್, ಮಾಜಿ ಸದಸ್ಯ HD Chandru ಮಾತನಾಡಿದರು.
ಇವಾಗಲೂ ಹಲವಾರು ದಿನಗಳಿಂದ ಎಲ್ಲ ಮುಖಂಡರು, ಅವರಿವರಂತ ಹೆಸರು ಬೇಡ, ಎಲ್ಲ ಮುಖಂಡರು ಕೂಡ ಎಲ್ಲ ಒತ್ತಾಸೆ, ಆ ಒತ್ತಾಸೆ ಪ್ರಕಾರವಾಗಿ ಎಲ್ಲರೂ ಕೂಡ ಕೈ ಜೋಡಿಸಿ ಒಂದು ಸುದಿನವನ್ನು ಕಾಯ್ತಾ ಇದ್ರು. ಇದಕ್ಕೆ ಸಹಕಾರ ನೀಡಿದಂಥವ್ರನ್ನ ಸ್ಮರಿಸುವಂಥದ್ದು ಖಂಡಿತ ನಮ್ಮ ಆದ್ಯ ಕರ್ತವ್ಯ ಕೂಡ ಹೌದು. ಹಾಗಾಗಿ ಇವತ್ತು IDSM ನಮ್ಮ ಚಂದ್ರಣ್ಣವ್ರು ಹೇಳಿದ್ರು, IDSMT ಸ್ಕೀಮಲ್ಲಿ ಎಲ್ಲ ಜಾಗಗಳಿದೆ ಅಂತ. ಅದೇ ರೀತಿಯಾಗಿ ಅಂಬೇಡ್ಕರ್ ಸಮುದಾಯಕ್ಕೆ ಭವನಕ್ಕೆ ಸಂಬಂಧಪಟ್ಟಂತೆ 50 ಸೆಂಟು, ಅಂದರೆ 25 ಸೆಂಟು ಭವನಕ್ಕೆ, ಜೊತೆಗೆ ಸಮುದಾಯಕ್ಕೆ ಸಂಬಂಧಪಟ್ಟಂತೆ 25 ಸೆಂಟು ಮೀಸಲು ಮಾಡಿ ಪ್ರೊಸೀಡಿಂಗ್ ಆಗಿದೆ ಸರ್. ಅದರ ಜೊತೆಗೆ 6 ಎಕರೆ 32 ಸೆಂಟು ಇಲ್ಲೇ ತಮ್ಮ ಕಂಡಂಗೆ ಆ ಕ್ರೀಡಾಂಗಣ ಇದೆ. ಅದ್ರ ಜೊತೆಗೆ ವೀಕರ್ ಸೆಕ್ಷನ್ಗೆ ಅಂತ 5/1 ಮತ್ತು 5/2ರಲ್ಲಿ 5 ಎಕರೆ ಅದನ್ನ ತಮಗೆ ಪ್ಲಾನ್ ಕೂಡ ತೋರಿಸ್ತೀನಿ. ಅವನ್ನ ಬಡವರಿಗೆ ಅಂತ ಮಾಡಿ ಒಂದು ಕಾಂಪ್ಲೆಕ್ಸ್ ಅಂದ್ರೆ ವಸತಿ ಸಮುಚ್ಚಯಗಳನ್ನ ಮಾಡಿ ಹಂಚಬೇಕು ಅನ್ನೋ ನಿಟ್ಟಿನಲ್ಲಿ ಹಿಂದಿನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು. ಇದಕ್ಕೆ ನಮ್ಮ ಹಿಂದಿನ ಆಡಳಿತ ಮಂಡಳಿ ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ರು. ಪ್ರತಿಯೊಬ್ಬರು ಕೂಡ ಪಕ್ಷಾತೀತವಾಗಿ ಕಾಂಗ್ರೆಸ್, BJP, JDS ಅಂತ ಏನಿಲ್ಲ, ಎಲ್ಲರೂ ಕೂಡ ಸಹಕಾರ ಕೊಟ್ಟಿದ್ರು. ಹಿಂದಿನ ಉಪಾಧ್ಯಕ್ಷರು, ಸ್ಟ್ಯಾಂಡಿಂಗ್ ಕಮಿಟಿ ಅಧ್ಯಕ್ಷರು ಎಲ್ಲರೂ ಕೂಡ ನಮಗೆ ಸಹಕಾರ ನೀಡಿದರು. ಅದೇ ರೀತಿಯಾಗಿ ತಾವು ಏನೋ ಬದಲಾವಣೆ ಮಾಡಿದಿರಿ ಅನ್ಕೊಂಡಿದ್ದೀನಿ. 2 ಎಕರೆ 88 ಸೆಂಟು ತಾಲೂಕು ಆಡಳಿತ ಭವನಕ್ಕೆ ಅಂತಿತ್ತು. ಅದನ್ನ ಯಾವ್ದಾದ್ರು ಒಂದು ಒಳ್ಳೆ ಇವತ್ತು ತಾವು ಪ್ರಸ್ತಾಪ ಮಾಡಿದಾಗೆ ಆಸ್ಪತ್ರೆಗೆ ಅಥವಾ ಇನ್ನಿತರ ಯಾವ್ದಾದ್ರು ಒಂದು ಕಾರ್ಯಕ್ರಮಕ್ಕೆ ಹಮ್ಮಿಕೊಂಡ್ರೆ ತುಂಬಾ ಅನುಕೂಲ.
ಈ ಸಂದರ್ಭ ಪುರಸಭೆ ಉಪಾಧ್ಯಕ್ಷೆ ಪುಟ್ಟಲಕ್ಷ್ಮಿ, ಜಿಲ್ಲಾ ಪಂಚಾಯತ್ನ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಕೂಡ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಮಾಜಿ ಅಧ್ಯಕ್ಷ ಮಂಜುನಾಥ್ ಗುಂಡೂರಾವ್, ನಗರ ಕಾಂಗ್ರೆಸ್ ಅಧ್ಯಕ್ಷ ಜೋಸೆಫ್ ವಿಕ್ಟರ್ ಸೋನ್ಸ್, ತಹಶೀಲ್ದಾರ್ ಕಿರಣ್ ಗೌರಯ್ಯ, ತಾಲೂಕ್ ಪಂಚಾಯಿತಿ ಇಒ ಪರಮೇಶ್ವರ್, ಪುರಸಭೆ ಮುಖ್ಯಾಧಿಕಾರಿ ಗಿರೀಶ್ ಸೇರಿದಂತೆ ಪುರಸಭೆ ಸದಸ್ಯರು, ದಲಿತ ಸಂಘಟನೆಗಳ ಮುಖಂಡರು, ಪಕ್ಷದ ಪ್ರಮುಖರು ಪಾಲ್ಗೊಂಡಿದ್ದರು.